ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ನಿಮ್ಮ ತೋಟಗಳನ್ನು ಕಾಯಿರಿ. ತೋಟಗಳನ್ನು ಹಾಳು ಮಾಡುವಂಥ ನರಿಗಳು, ನರಿ ಮರಿಗಳು, ಇವುಗಳನ್ನು ಹಿಡಿಯಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ಬರೆದಿದೆ. ಅದು ಏನು ಎಂಬುದಾಗಿ ಸಂದೇಶದ ಮೂಲಕವಾಗಿ ನೀವು ಕೇಳಿಸ್ಕೊಳಕ್ ಹೋಗ್ತೀರಾ. ಕೇಳಿಸ್ಕೊಳ್ರಿ, ನಂಬ್ರಿ, ಆನಂದಿಸ್ರಿ.
ಯಾವುದು ಪ್ರಾಣಿ ಅದನ್ನ ನೋಡೋಣ. ನರಿ ಮರಿಗಳು. ಓ ಅಮ್ಮ, ನರಿ ಮರಿಗಳಂತೆ. ಸರಿ, ಈಗ ಯಾರು ಈ ನರಿ ಮರಿಗಳು? ಯಾರಿದು? ಆ ಈ ನರಿ ಮರಿಗಳು ಯಾರು? ನರಿ ಮರಿಗಳು ನೋಡ್ರಿ ಯಾರಂತ.
ನಮ್ಮ ಜೀವಿತದಲ್ಲಿ ಕಂಡುಬರುವ ಸ್ವಭಾವಗಳು ಮತ್ತು ದೊಡ್ಡದಾದ ಚಿಕ್ಕದಾದ ಪಾಪಗಳು.
ಅವೇ ನರಿ ಮರಿಗಳು, ಸರಿನಾ? ನರಿ ಬಂದು ಜನ ಬೇರೆಯವರು, ನರಿ ಮರಿಗಳು ತೋಟನ ಹಾಳು ಮಾಡುವಂತ ನರಿ ಮರಿಗಳು ಯಾರು? ನಮ್ಮ ಜೀವಿತದಲ್ಲಿ ಕಂಡುಬರುವ ಸ್ವಭಾವ ಮತ್ತು ದೊಡ್ಡದಾದ ಚಿಕ್ಕದಾದ ಪಾಪಗಳೇ ನಮ್ಮ ತೋಟಗಳನ್ನ ಹಾಳು ಮಾಡ್ತದೆ. ಸರಿ, ಹಾಗಾದ್ರೆ ಈ ನರಿ ಮರಿಗಳು, ಮೂರು ನರಿ ಮರಿ ಹೇಳ್ತೀನಿ, ಸರಿನಾ? ಎಲ್ಲರೂ ಇಲ್ಲಿದ್ದೀರಾ? I will tell you three you know little foxes. ಸರಿ, ನೋಡ್ರಿ. ಹಾಂ, ನೆಕ್ಸ್ಟ್ ಪಾಯಿಂಟು. ಹಾಂ, ನೆಕ್ಸ್ಟ್ ಪಾಯಿಂಟು ಓದಿ.
ಕೆಲವು ನರಿಮರಿಗಳ ಕುರಿತು ಧ್ಯಾನ ಮಾಡೋಣ.
ವೆರಿ ಗುಡ್. ಹಾಂ, ಓದಪ್ಪ, ಈ ವಚನ ಓದ್ಬಿಡು ಸಿಮಿಯೋನ್. ಹಾಂ ಹಾಂ, ಮತ್ತಾಯ ಹದಿನೆಂಟು ಏಳು ಎಂಟು.
ಹಾಗಾದರೆ
ಹಾಂ, ಓದಪ್ಪ.
ಹಾಗಾದರೆ ನಿನ್ನ ಕೈಯಲ್ಲಾಗಲಿ ನಿನ್ನ ಕಾಲಲ್ಲಾಗಲಿ ನಿನ್ನನ್ನು ಪಾಪದಲ್ಲಿ ಸಿಕ್ಕಿಸುವುದಾದರೆ ಅದನ್ನು ಕಡಿದು ಬಿಸಾಡಿಬಿಡು. ಎರಡು ಕೈ ಎರಡು ಕಾಲು ಉಳ್ಳವನಾಗಿದ್ದು ನಿತ್ಯವಾಗಿರುವ ಬೆಂಕಿಯಲ್ಲಿ ಹಾಕಿಸಿಕೊಳ್ಳುವುದಕ್ಕಿಂತ ಕೈಕಾಲು ಕಳೆದುಕೊಳ್ಳುವವನಾಗಿ ಜೀವನದಲ್ಲಿ ಸೇರುವುದು ನಿನಗೆ ಉತ್ತಮ.
ವೆರಿ ಗುಡ್ ಸಿಮಿಯೋನ್. ಸರಿ, ಹಾಗಾದ್ರೆ ಈ ನರಿಮರಿಗಳು ಯಾರು ಗೊತ್ತಾ? ಕೈ ಮತ್ತು ಕಾಲು. ಓ, ನರಿಮರಿ ಯಾವ್ದು ಹೇಳಿ? ಕೈ, ಮತ್ತೆ ಯಾವುದು? ಕಾಲು.
ಸರಿ, ಇದೊಂದು ವಾಕ್ಯ ಹೋದ್ರೆ ಅದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ಏನಿದು ನರಿ ಮರಿ ನಮ್ಮನ್ನು ಹೆಂಗೆ ಹಾಳು ಮಾಡ್ತದೆ? ದಯವಿಟ್ಟು ಯೆಶಾಯ ಮೂವತ್ತ್ಮೂರು ಹದಿನಾಲ್ಕು ಹದಿನೈದು. ಹಾಂ, ಅಶೋಕ್ ಓದು ಈ ವಾಕ್ಯ ಓದಪ್ಪ. Very good. ಹಾಂ ಹಾಂ
ಚೀಯೋನಿನ ಪಾಪಿಗಳು ಹೆದರುತ್ತಾರೆ, ಆ ಭ್ರಷ್ಟರು ನಡುಕಕ್ಕೆ ಒಳಗಾಗಿ, ನಮ್ಮಲ್ಲಿ ಯಾರು ನುಂಗುವ ಕಿಚ್ಚಿನ ಸಂಗಡ ವಾಸಿಸಬಲ್ಲರು, ನಮ್ಮಲ್ಲಿ ಯಾರು ಸದಾ ಉರಿಯುವ ಜ್ವಾಲೆಗಳ ಜ್ವಾಲೆಗಳೊಡನೆ ತಂಗಿಯಾರು ಅಂದುಕೊಳ್ಳುತ್ತಾರೆ.
ಹಾಂ ಹದಿನಾರು. ಹಾಂ ಓದಪ್ಪ, ಕೇಳಿರಿ. ಓದು ಓದು, ನೀನೇ ಓದು, ನೀನೇ ಓದು. ಹಾಂ ಹಾಂ
ಕೇಳಿರಿ, ಸನ್ಮಾರ್ಗದಲ್ಲಿ ನಡೆದು ಯಥಾರ್ಥವಾಗಿ ನುಡಿದು, ದೋಚಿ ದೋಚಿಕೊಂಡ ಲಾಭ ಬೇಡವೆಂದು ಲಂಚ ಮುಟ್ಟದಂತೆ ಕೈ ಓದಿರಿ.
ಸಾಕಪ್ಪ. ಇಲ್ಲಿ ಕಿವಿ, ಎರಡು ಕಾಲು, ಮೂರು ಬಾಯಿ ನುಡಿದು, ನಾಲ್ಕು ತಿರ್ಗಾ ಕೈ. ಆದರೆ ನಾನು ಇವತ್ತು ಮಾತಾಡೋದು ಬಾಯಿ ಬಗ್ಗೆನೂ ಅಲ್ಲ, ಕಿವಿ ಬಗ್ಗೆನೂ ಅಲ್ಲ, ಅದು ನರಿ ಮರಿನೇ ಅಲ್ವಾ? ಆದರೆ ಇವತ್ತು ನಾನು ಮಾತನಾಡೋಂಥ ವಿಷಯ ಕೈ ಮತ್ತು ಕಾಲು. ಎಷ್ಟೋ ಜನ ಹೋಗ್ಬಾರ್ದಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀರ, ಎಷ್ಟೋ ಜನ ಕೈನಲ್ಲಿ ಮಾಡಬಾರ್ದಂಥ ಕೆಲಸಗಳನ್ನ ಮಾಡ್ತಾ ಇದ್ದೀರ. ಯಾವ ಕೈ ನಿನ್ನನ್ನು ನಿನ್ನ ತೋಟನ ಹಾಳು ಮಾಡ್ತದೆ, ನಿನ್ನ ಗಾರ್ಡನ್ ಹಾಳು ಮಾಡ್ತದೆ. ಕೈಯಲ್ಲಿ ದುಡಿಬೇಕು, ಕೆಲಸ ಮಾಡಬೇಕು. ಮಕ್ಕಳಿಗೆ ಹೇಳ್ತಾ ಇದ್ದೀನಿ, ಎಲ್ಲ ಮಕ್ಕಳು ಕೆಲಸ ಮಾಡ್ರಿ. ನಿಮ್ಮ ಕಾಲ್ನಲ್ಲಿ ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಬೇಡಿ ಟೈಮ್. ಹೋಗ್ರಿ, ಇವಾಗ ಸ್ವಿಗ್ಗಿ ಇದೆ, ಇನ್ನೂ ಏನೇನೋ ಬಂದವೆಲ್ಲ, ಹೋಗ್ರಿ, ಚೆನ್ನಾಗಿ ದುಡೀರಿ, ನಿಮ್ಮ ಅಪ್ಪ ಅಮ್ಮಗೆ ಲಾಭ ಮಾಡಿಕೊಡ್ರಿ. But at the same time ದೇವರಿಗೆ ಟೈಮ್ ಕೊಡ್ರಿ, ದೇವ್ರನ್ನ ಬಿಡಬೇಡ್ರಿ. Okay, so it's very very important. ಕಾಲು ಹೋಗಿದ್ರೆ ಅಂತ ಜಾಗಕ್ಕೆ ಹೋಗ್ಬಾರ್ದು. ಮತ್ತು ಕೈ, ಎಷ್ಟೋ ಆ್ಯಪ್ಗಳು ನಾನು ಹೇಳಿದ್ನಲ್ಲ, ಸೋ ಮೆನಿ ಆ್ಯಪ್ಸ್, ಎಷ್ಟೋ ಮಕ್ಕಳುಗಳು ಇವತ್ತೇನು ಮಾಡ್ತಾ ಇದ್ದಾರೆ, ಉಪಯೋಗಿಸ್ತಾ ಇದ್ದಾರೆ. ಹೀಗಾಗಿ ಆ ಆ್ಯಪ್ ಮೂಲಕವಾಗಿ ನಿಮ್ಮ ಆತ್ಮಿಕ ಜೀವಮಾನ ಹಾಳಾಗ್ತಾ ಇದೆ ಅಲ್ವಾ? ಮಾತ್ರವಲ್ಲದೆ ನಿಮ್ಮ ಪ್ರಾರ್ಥನೆ, ನಿಮ್ಮ ಬೈಬಲ್ ಓದೋದು, ದೇವರೊಂದಿಗೆ ನೀವು ಸಮಯ ಕಳೆಯೋದು, ಅದು ಹಾಳಾಗ್ತಾ ಇದೆ ದೇವರ ಮಕ್ಕಳಿಗೆ. ಸೊ ಹೀಗಾಗಿ ದೇವರ ಮಕ್ಕಳು ಎಚ್ಚರಿಕೆ ಆಗಿರಬೇಕು. ಸರಿ, ಎಲ್ಲರೂ ಇಲ್ಲಿ ನೋಡ್ರಿ. ಅಮ್ಮ, ನಿನ್ನ ಮನೆಯವ್ರಲ್ದೇನೆ ಬೇರೆಯವ್ರು ಯಾರಾದರೂ ನಿನಗೆ ಒಡೆದು ಹಿಂಗೆ ಮಾತಾಡಿದ್ರೆ ಹುಷಾರು. ಪಾ, ಏನು ಪಿನ್ ಡ್ರಾಪ್ ಸೈಲೆಂಟ್. ತಿರ್ಗಾ ನೀವು ನಿನ್ನ ಮನೆಯವ್ರು ಅಲ್ದೇನೆ, ನಿಮ್ಮ ಮನೆಯವರು ಫ್ಯಾಮಿಲಿ ಅಲ್ದೇನೆ ಯಾರಾದರೂ ಹೊಡೆದ್ರೆ ಬಿ ಕೇರ್ಫುಲ್. ಏನ್ರೋ ಎತ್ತು ಹೊಡಿಬೇಡಿ, ಹಿಂಗೆ ದೂರ ಹಿಂಗೆ ಅನ್ರಿ ಅಲ್ವಾ? ತಿರುಗಿ ಅಮ್ಮ, ನಿನ್ನ ಯಾರಾದರೂ ಬಂದು ಸೇವಕರಾಗಲಿ, ವಿಶ್ವಾಸಿ ಆಗಲಿ, ಇನ್ನೊಬ್ಬರಾಗಲಿ ಬಂದು, ಅಮ್ಮ ಸೂಪರಾಗಿ ಕಾಣ್ತೀಯಮ್ಮ ನೀನು, ಸಖತ್ತಾಗಿ ಲಿಪ್ಸ್ಟಿಕ್ ಹಾಕ್ಕೊಂಡಿದ್ಯಾ, ಜಾಗ್ರತೆ, ನೀನು ಅಷ್ಟೇ, ಈ ಕಡೆ ಅವ್ರನ್ನ. ಓಕೆ, ಎಲ್ಲ ಗಂಡ್ಮಕ್ಳು ಕೈ ಎತ್ತರಿ ನೋಡೋಣ. ಕೈ ಎತ್ತರಿ, ಕೈ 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 ಬಗ್ಗೆ ಮಾತಾಡ್ತಾರೆ. ಯಾಕೆ ಯಾಕೆ? ಹಾಂ, ಮದುವೆ ಆಗದೆ ಇರೋರು ಕೈ ಇಳಿಸ್ರಿ. ಆಗದೆ ಇರೋರು ಆಗಿಲ್ಲಪ್ಪ ಇನ್ನೂ. ಹಾಂ, ಆಗಿರೋರು ಆಗಿರೋರು ಕೈ ಎತ್ತರಿ. ಯಾಕೆ? ರೈಟ್. ಯಾಕೆ ಗೊತ್ತಾ ಕೈ ಎತ್ತಿಸಿದ್ ನಾನು? ಎಂಟಿನ ಒಡಿದೇ ಇದ್ದವ್ರು ಯಾರು? ಅಲ್ಲ, ಕಮಾನ್ ಕಮಾನ್ ಕಮಾನ್. ಎಂಟಿನ ಮನೆಯೊಳಗೆ ಒಡೆದ್ಬಿಟ್ಟು ಇಲ್ಲಿ ಬಂದು ಕೈ ಎತ್ತಿ ಆರಾಧಿಸುವೆ. ಓಕೆ ಓಕೆ ಓಕೆ, ನೀವು ಅಷ್ಟು ಚೆನ್ನಾಗಿ ನೆಗ್ತಾ ಇದ್ದೀರಾ. ನೀವು ಬಾಯಿ ಮೇಲೆ ಕೈ ಇಡ್ರಿ, ಕಮಾನ್ ಇಡ್ರಿ ಬಾಯಿ ಮೇಲೆ. ನೀವು ಗಂಡಸರು ಪಾಪ ಗಂಡ್ಮಕ್ಳು ಕೈ ಎತ್ತಿದ್ರೆ ಕಿಲ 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 ನೆಗ್ತಾ ಇದ್ದೀರಾ. ನೀವೇನ್ ಗೊತ್ತಾ, ಬಾಯಿ ಮೇಲೆ ಕೈ ಇಡ್ರಿ, ಬಾಯಲ್ಲಿ ಹೊಡೆದಿದ್ದೀರಾ. ಸರಿ, ಎಲ್ರು ಗಮನ. ಅಮ್ಮ ಕುಟುಂಬ ಓಕೆ, ಬಟ್ ಆದರೆ ದಯವಿಟ್ಟು ಹೊಡಿಬೇಡಿ. It's not good. ದೇವ್ರ ಮಕ್ಕಳಿಗೆ ಒಳ್ಳೇದಲ್ಲ ಅದು, ಸರಿನಾ? ಅಲ್ಲೇಲೂಯ. ಇಲ್ಲ ಹೇಳಿ, ಅಲ್ಲೆಲ್ಲಿ ಆಗುತ್ತಮ್ಮ, ಆಗುತ್ತಿಲ್ಲ, ಹೊಡೆದಿರ್ತೀರ ಅಲ್ವಾ? ದೇವರೇ ನಾನು ಹೊಡೆದಿದ್ರೆ ನಾನು ಕ್ಷಮಿಸ ಅಂತ ಹೇಳ್ಬೇಡಿ, ಕ್ಷಮಿಸಲ್ಲ ದೇವರ ಅಂತ ಪ್ರಾರ್ಥನೆನ. ನಾನು ಹೊಡೆದಿದ್ದೀನಿ ಕ್ಷಮಿಸು ಅಂತೇಳಿ ಕ್ಷಮಿಸ್ತಾರೆ.
ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೀನಿ ಈ ಸಂದೇಶದ ಮೂಲಕವಾಗಿ ದೇವರು ನಿಮ್ಮನ್ನು ಖಂಡಿತವಾಗಿ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ಆಗಿದ್ದು ನಿಮ್ಮ ಜೀವಿತವನ್ನ ಕರ್ತನಿಗೆ ಒಪ್ಪಿಸಿಕೊಡಿ. ತೋಟ ಎಂಬಂತ ನಿಮ್ಮ ಆತ್ಮಿಕ ಜೀವಿತ ಕಾದುಕೊಳ್ಳ್ರಿ. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಹೌದಪ್ಪ, ಈ ಸಂದರ್ಭದಲ್ಲಿ ನರಿಗಳು ನರಿಮರಿಗಳನ್ನ ಹಿಡಿಯದೆ ಎಷ್ಟೋ ಜನ ತಮ್ಮ ಆತ್ಮಿಕ ಜೀವಮಾನದಲ್ಲಿ ಕುಂದಿ ಹೋಗಿದ್ದಾರೆ, ಕುಗ್ಗಿ ಹೋಗಿದ್ದಾರೆ. ಅವ್ರಿಗೆ ನೀ ಕೃಪೆ ಕೊಡು, ದಯೆ ಕೊಡು ದೇವರೇ. ಮಕ್ಕಳನ್ನ ನೀನು ಆಶೀರ್ವಾದ ಮಾಡು, ನೀನು ಬಲಪಡಿಸು, ನಡೆಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಪ್ರಿಯರೇ, ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮಲ್ಲಿ ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು.
ಪಾಪಂಧಕಾರದೊಳ್ ಅಲೆದೇನ ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.